ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ನನ್ನ ಒಂದು ವರ್ಷದ ನನ್ನ ಬಿಸ್ನೆಸ್ ಜರ್ನಿನ ನಾನು ಶೇರ್ ಮಾಡ್ಕೊಂಡಿದ್ದೆ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟಿರಿ ಮತ್ತು ಬೆಸ್ಟ್ ವಿಶಸ್ ಹೇಳಿರಿ ನನಗೆ. ತುಂಬ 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 ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಸಾಕಷ್ಟು ಜನರು ರಿವ್ಯೂ ಬಗ್ಗೆ ಹೇಳಂದಿದ್ದೆ, ಫೀಡ್ಬ್ಯಾಕ್ ಕೊಡಂದಿದ್ದೆ, ಅವರು ಕೂಡ ಎಲ್ಲರೂ ಪ್ರೀತಿಯಿಂದ ರಿವ್ಯೂವನ್ನು ಕೊಟ್ಟಿರಿ. Thank you so much. ಹೀಗೆ ನಿಮ್ಮ ಪ್ರೀತಿ ಹಾಗೆ ನನ್ನ ಬಿಸ್ನೆಸ್ಸಿಗೆ ಸಪೋರ್ಟು ಕೊನೆವರೆಗೂ ಇರಲಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಮತ್ತು ಇವತ್ತೇನೆಲ್ಲ ನಡೆದೈತಪ್ಪ ನನ್ನ ರುಟೀನ್ ಒಳಗೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಾವೇರಿ ಡ್ಯೂಟಿಗೆ ಹೋಗ್ಯಾಳು. ಅದ್ರ ಜೊತೆಗೆ ಇವತ್ತು ಸೋಮವಾರ, ಸೋಮವಾರ ಜೂನ್ ಸೆಕೆಂಡ್ ಡೇಟ್ ಇವತ್ತು. ಮತ್ತು ಮಗಳ ಫಸ್ಟ್ ಡೇ ಕಾಲೇಜಿಗೆ ಹೋದ್ಲು. ತುಂಬ ಅಂದ್ರೆ ತುಂಬ ಖುಷಿ ಆಯಿತು. ನಾನು ಕೂಡ ಅಷ್ಟೇ ಆಕೆಗೆ ಪ್ರೀತಿಯಿಂದ ಆಲ್ the best ಹೇಳಿ ಕಳ್ಸೇನಿ. ನಿಮ್ಮೆಲ್ಲರ ಶುಭ ಹಾರೈಕೆ ಆಕೆ ಜೊತೆಗೆ ಇರಲಿ. ಹಾಗೇನ ಮಗಂದು ಮತ್ತು ತನ್ನಂದು ಕೂಡ ಸ್ಕೂಲ್ ರೀ ಓಪನ್ ಆಯಿತು. ಅವರು ಕೂಡ ಫಸ್ಟ್ ಡೇ ಸ್ಕೂಲಿಗೆ ಹೋಗ್ಯಾರ. ಸೊ ಎಲ್ಲರೂ ಈಗ ಮತ್ತೆ <laughs> ಬ್ಯಾಕ್ ಟು ರುಟೀನ್ ಅನ್ಬೋದು. ಎಲ್ಲ ವೆಕೇಶನ್ ಮುಗೀತು ಎರಡು ತಿಂಗಳು. ಏನಿಲ್ಲ, ನಾವಂತೂ ಎಲ್ಲಿಗೆ ಹೋಗೋಕ್ಕಾಗ್ಲೇ ಇಲ್ಲ because of ಸ್ವಲ್ಪ ನನಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು. ಯಾಕಂದ್ರೆ ನಮ್ಮ ಮನೆಯೊಳಗೆ ನಾನೇ ಎಲ್ಲ ಟ್ರಿಪ್ ಗಿಪ್ ಎಲ್ಲ ಅರೇಂಜ್ ಮಾಡಿ ಎಲ್ಲರನ್ನೂ ಎಬ್ಬಿಸಿ ಕರ್ಕೊಂಡು ಅಡ್ಡಾಡಕ್ಕೆ ಅಂದ್ರೆ ನಾನಾನ. ನನಗೆ ಯಾಕೋ ಈ ವರ್ಷ ಸ್ವಲ್ಪ ತೊಂದರೆನ ಭಾಳ ಆಗಿತ್ತು. ನಿಮಗೂ ಎಲ್ಲರಿಗೇನು ಗೊತ್ತಾನ ಐತಿ. ಮತ್ತು ಹೊರಗಡೆ ಹೋದ ಹೋದ್ರೆ ಏನೈತಲ್ಲ, ಕೈ ತುಂಬ ಸ್ವಲ್ಪ ದುಡ್ಡಿದ್ರನ್ನ ಚೆನ್ನಾಗಿ ಎಂಜಾಯ್ ಮಾಡಬಹುದು. ಹೀಗಾಗಿ ನಾನು ಎಲ್ಲಿ ಹೋಗಕ್ಕೆ ಹೋ ಅವಕಾಶ ಆಗಲಿಲ್ಲ ಅಂತ ಹೇಳ್ಬೋದು. ಈ ಸರಿ ಎಲ್ಲಿ ಹೊರಗೂ ಪ್ರವಾಸ ಆಗಲಿ, ವೆಕೇಶನ್ ಆಗಲಿ, ಏನೋ ಒಂದು ಹೋಗ್ಬೇಕಂದ್ರೂ ನನಗೆ ಅನುಕೂಲನ ಆಗಲಿಲ್ಲ. ಅದಂತೂ ತುಂಬಾ ಬೇಜಾರಾಯಿತು. ಮಕ್ಕಳು ಕೂಡ ಅಂದರು, ಆ ರಜೆ ಮುಗಿದ್ರು ಈ ಸರಿ ಎಲ್ಲಿ ಕರ್ಕೊಂಡು ಹೋಗಲಿಲ್ಲ ಮಮ್ಮಿ ನೀ ನನಗಂತ ಹೇಳಿ. ಯಾಕಂದರೆ ಯಾವಾಗಿದ್ರು ನಾನೇ ಕರ್ಕೊಂಡು ಹೋಗೋದು, ಅದ ಹೇಳಿದ್ನೆಲ್ಲ. ಅವರೆಲ್ಲರೂ ಕೆಲಸದಾಗ ಬ್ಯುಸಿ ಇರ್ತಾರೆ, ತಂಗಿ ಆಗಿರ್ಬೋದು, ಮಾಮ ಆಗಿರ್ಬೋದು. ಮತ್ತು ಅವ್ರಿಗೆ ಅಷ್ಟೊಂದು ಟ್ರಾವೆಲಿಂಗ್ನು ಇಷ್ಟ ಇಲ್ಲ. ನನಗೆ ಭಾಳ ಇಂಟ್ರೆಸ್ಟ್. ಮತ್ತು ನಾನು ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಅಡ್ಡಾಡ್ತಿದ್ದೆ, ಯಾವಾಗ್ಲೂ ಅಡ್ಡಾಡ್ತಿದ್ದೆ. ನೀವು ನೋಡಿರಿ ನನ್ನ ವ್ಲಾಗ್ಸ್ ಎಲ್ಲ. ಬಟ್ ಈ ಒಂದು ವೆಕೇಶನ್ನ ತುಂಬ ಅಂದ್ರೆ ತುಂಬಾ ಹೆಕ್ಟಿಕ್ ಆಗಿತ್ತು ಅಂತ ಹೇಳಬೇಕು ಫೈನಾನ್ಷಿಯಲಿ. ಹೀಗಾಗಿ ಸ್ವಲ್ಪ ಅನಾನುಕೂಲ ಆಯಿತು. ಪರವಾಗಿಲ್ಲ, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಹಾಗೆ ದೇವರ ಒಂದು ಆಶೀರ್ವಾದ ಇದ್ದರೆ ಮುಂದಿನ ದಿನಗಳಲ್ಲಿ ಮತ್ತೆ ಹೊರಗಡೆ ಹೋಗಿ ವ್ಲಾಗ್ ಮಾಡೋಣಂತ, ಎಂಜಾಯ್ ಮಾಡೋಣಂತ, ಮಕ್ಕಳಿಗೆ ಕೂಡ ಕರ್ಕೊಂಡು ಹೋಗೋಣಂತ. ಆಯಿತು, ವೆಕೇಶನ್ ಮುಗೀತು. ಇನ್ನು ಬ್ಯಾಕ್ ಟು ಸ್ಕೂಲ್ ಕಾಲೇಜ್ ಆಗ್ಯಾರವ್ರು. ಇನ್ನೇನಿದ್ರು ಸ್ಟಡಿ ಕಡೆನ ಅವ್ರದ್ದು ಲಕ್ಷ್ಯ ಕೊಡೋದಂತ ಹೇಳಿ. ಉಳ್ದಂತೆ ಏನಿಲ್ಲ, ಈಗ ಮುಗೀತು. ಎರಡು ತಿಂಗಳ ಹೊರಗೆ ಹೋಗ್ಲಿಕ್ಕೂ ಮನ್ಯಾಗನು ಮನ್ಸು ಮಸ್ತ್ ಎಂಜಾಯ್ ಮಾಡ್ಯಾರ. ಸ್ವಲ್ಪ ನಮ್ಮ ಊರಿಗೆಲ್ಲ ಹೋಗಿ ಬಂದ್ವಿ ಜಾತ್ರೆಗೆ. ಫ್ಯಾಮ್ಲಿ ಜೊತೆ ಟೈಮ್ ಕಳೆದ್ವಿ ಅಂತಲೇ ಹೇಳ್ಬೋದು. ಭಾಳ ಖುಷಿ ಆಯ್ತು. ಹಾಗೆ ಅದೇ ಹೇಳಿದ್ನಲ್ರಿ, ಹೋದ್ರು ಎಲ್ಲಾರು, ಅದೊಂದು ಖುಷಿ. ಆದ್ರೆ ನನಗೆ ಬೇಜಾರು. ಅವಾಗ ಅವಾಗ ಸ್ವಲ್ಪ ಮಕ್ಕಳೆಲ್ಲ ಮನೆಗೆ ಬರ್ಕೋತದು ಹೋಗ್ತಿದ್ರು. ನಮ್ಮ ತನು ಪುಟಾಣಿ ಮನ್ಯಾಗ ನನ್ನ ಜೊತೆನೇ ಇರ್ತಿತ್ತು.
ಹಿಂಗಂತ. ಈಗ ಮತ್ತೆ ಒಂದು ಎರಡು ದಿವ್ಸ ಸ್ವಲ್ಪ ಸ್ವಲ್ಪ ರೂಢಿ ಆಗೋ ಮಟ್ಟ ನನಗೆ ಇದಾಗ್ತೈತಿ. ಆದ್ರೆ ಏನಾತಂದ್ರೆ ನಾ ಸ್ವಲ್ಪ ಈಗ ಮತ್ತೆ ನಾನು ಈಗ ಒಂಥರ ನನ್ನ ಜಾಬಿಗೆ ರಿಟರ್ನ್ ಆದಂಗೆ ಆಯಿತು. ಯಾಕಂದ್ರೆ ನಿಮ್ಮೆಲ್ಲರ ಪ್ರೀತಿಯಿಂದ ಮತ್ತೆ ಒಂದೆರಡು ಆರ್ಡ್ರ್ ಬಂದಾವ. ಸೊ ಅದ್ರೊಳಗೆ ಬ್ಯುಸಿ ಆಗೇನಿ, ಖುಷಿನೂ ಆಗೇನಿ. ದೇವರ ಅನುಗ್ರಹ, ನಿಮ್ಮೆಲ್ಲರ ಪ್ರೀತಿ, ಮತ್ತೊಂದು ಜೀವನಕ್ಕೇನೋ ಒಂದು ಧೈರ್ಯ ಬಂದಂಗೆ ಆಗ್ತೈತಿ. ಹೌದಪ್ಪ, ಎಲ್ಲರ ಸಪೋರ್ಟ್ ಐತಿ, ಎಲ್ಲರೂ ನನ್ನ ಜೊತೆಗಿದ್ದಾರೆ, ನಡ್ದ ನಡಿತೈತಿ ನನ್ನ ಜೀವನ ಅಂತ ಖುಷಿ ಆಗ್ತೈತಿ. ಅಷ್ಟ ಖುಷಿಯಿಂದ ನಾನು ಕೂಡ ಕೆಲಸ ಸ್ಟಾರ್ಟ್ ಮಾಡ್ಕೊಂಡೇನಿ. ಇವತ್ತು ಏನೆಲ್ಲ ಸ್ಟಾರ್ಟ್ ಮಾಡ್ಕೊಂಡೇನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರ್ರಿ ಸ್ನೇಹಿತರೆ, ವಿಡಿಯೋನ ಕೊನೆವರೆಗೆ ನೋಡ್ರಿ. ನೋಡೋಣ, ನನ್ನ ಸಿಂಪಲ್ ದಿನಚರಿ ಅದ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಅದನ್ನು ತುಂಬ ಇಷ್ಟಪಡ್ತೀರಿ ಕೂಡ. ಹಾಗೇನ ಸಾಕಷ್ಟು ಜನ ಹೇಳ್ತೀರಿ ಇಂಡಿ ಇಂಡಿಪೆಂಡೆಂಟಾಗಿ ಹೆಂಗೆ ಲೈಫ್ ಲೀಡ್ ಮಾಡಬೇಕು, ನಿಮ್ಮನ್ನು ನೋಡಿ ಕಲಿಬೇಕು, ತುಂಬ ಇನ್ಸ್ಪೈರ್ ನೀವು, ಹೆಣ್ಮಕ್ಳಿಗೆ ತುಂಬಾ ಮೋಟಿವೇಟ್ ನೀವು, ಆಮೇಲೆ ಒಂದು ಮಾದರಿ ನೀವು ಅಂಥೇಳಿ. ಗೊತ್ತಿಲ್ಲ, ಬಟ್ ನನ್ನ ಜೀವನ ನಾನು ಸ್ವಾವಲಂಬಿಯಾಗಿ ಬದುಕಬೇಕಂತ ಹೇಳಿ ಅದ ಒಂದು ಜ ದಾರಿಯೊಳಗೆ ನಾನು ಹೊಂಟೇನಿ. ಅದರಿಂದ ನಾಲ್ಕಾರು ಜನಕ್ಕೆ ಏನೋ ಒಂದು ಧೈರ್ಯ ಬರ್ತೈತಿ, ಒಂದು ಹೆಲ್ಪ್ ಆಗ್ತೈತಿ, ಒಂದು ಹುಮ್ಮಸ್ ಬರ್ತೈತಿ, ಜೀವನದ ಮೇಲೆ ಖುಷಿ ಕೊಡ್ತೈತಿ ಅಂತಂದ್ರೆ ಅದಕ್ಕಿಂತ ಒಂದು ಹೆಚ್ಚಿನ ಖುಷಿ ನನಗಿಲ್ಲ ಅಂತ ಹೇಳ್ಬೋದು. ತುಂಬಾ ಕು ಸಂತೋಷ ಆಗ್ತೈತಿ ನನಗೆ. ನನ್ನ ಲಾಗಿಂದ ಬೇಜಾರಾಗಬಾರ್ದು ಯಾರಿಗೇನೋ, ಒಂದು ಇಷ್ಟಾದರೂ ಖುಷಿ ಸಿಗ್ಬೇಕು, ಏನೋ ಒಂದು ಅದರಿಂದ ಮೆಸೇಜ್ ಸಿಗಬೇಕು, ಆಮೇಲೆ ಏನೋ ಒಂದು ಅವರಿಗೆ ಧೈರ್ಯ ಬರಬೇಕು. ಅದೇ ನನ್ನ ಒಂದು ಇಂಟೆನ್ಷನ್ ಅಂತಲೇ ಹೇಳ್ಬೋದು. ಏನೇನೋ ಕಂಟೆಂಟ್ ಗಿಂಟೆಂಟ್ ಕೇಳ್ತಿರ್ತಾರೆ, ನನಗೆ ಯಾವುದು ಯಾವ ಥರ ಕಂಟೆಂಟ್ ಏನೋ ಗೊತ್ತಿಲ್ಲ. ಸಿಂಪಲ್ ಆದ ಜೀವನ, ಅದ ಸಿಂಪಲ್ ಆದ ಜೀವನನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಅದನ್ನು ನನ್ನೆಲ್ಲ ಸ್ನೇಹಿತರು ಇಷ್ಟಪಡ್ತೀರಿ. ಇದೇ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ಆ ಭಗವಂತ ಒಂದು ಒಳ್ಳೆ ಆರೋಗ್ಯ ಕೊಟ್ಟು ನಿಮ್ಮೆಲ್ಲರನ್ನ ಈ ಲಾಗ್ ಮುಖಾಂತರ ಭೇಟಿಯಾಗುವಂಥ ಅವಕಾಶ ಕೊನೆವರೆಗೂ ನನಗೆ ಕೊಡಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸರಿ, ಮಾತು ಭಾಳ ಬೇಡ, ಬರ್ರಿ ಇವತ್ತು ಹೆಂಗೆ ಸ್ಟಾರ್ಟ್ ಆಗೈತೆ ನನ್ನ ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಕೊನೆವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಾಗೆ ಹೊಸ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ಯಾರು ಈ ಚಾನಲ್ ಅಥವಾ ವಿಡಿಯೋನ ನೋಡಾಕತ್ತೀರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಇದೇ ಥರದ ಹಲವಾರು ವಿಡಿಯೋಗಳು ನಿಮ್ಗೆ ನೋಡೋಕೆ ಸಿಗ್ತಾವು. ಮತ್ತು ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ ತಕ್ಷಣ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಎಲ್ಲ ಸ್ನೇಹಿತರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗೆ ಮತ್ತು ಬಿಸ್ನೆಸ್ಸಲ್ಲಿ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ. ಶುಚಿಯಾಗಿ ರುಚಿಯಾಗಿ ಆದಷ್ಟು ಬೇಗನೆ ನಿಮ್ಗೆ ತಲುಪೋ ಹಾಗೆ ನಾನು ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ ಬರ್ರಿ, ಏನೆಲ್ಲ ನಡ್ಸೇನಿ ಇವತ್ತು ನೋಡೋಣಂತ.
ಆರ್ಡ್ರ್ ಬಂದವ್ರಿ, ಒಂದೆರಡು ಆರ್ಡ್ರಸ್ ಬಂದವು. ಸೊ ಹೀಗಾಗಿ ನೋಡಿರಿ ಶೇಂಗಾ ಹುರಿದಿಟ್ಟೀನಿ. ಶೇಂಗಾ ಚಟ್ನಿಗೆ ಹಾಗೆ ನಿಪ್ಪಟ್ಟಿಗೆ ನನಗೆ ಶೇಂಗಾ ಬೇಕಾಗಿತ್ತು. ಸೊ ಒಂದು ಕೆ ಜಿ ಶೇಂಗಾನ ನಾನು ಇಲ್ಲೇ ನೀಟಾಗಿ ಹುರಿದಿಟ್ಟೀನಿ, ನೋಡ್ತಾ ಇರ್ಬೋದು. ಇದೇ ರೀತಿ ಹುರಿಬೇಕು, ಅಂದರೆ ಸೀದಿಸ್ಬಾರ್ದು. ರಗಡ್ ಸಲ ಹೇಳೇನಿ. ಸೊ ಅದಕ್ಕೆ ನಾನು ಹುರಿದು ಆರಾಕ್ಬಿಟ್ಟೀನಿ. ವಾರದ ಮೇಲೆ ಸಿಪ್ಪೆ ತೆಗಿಬೇಕು. ಸೊ ಇಲ್ಲೇ ಶೇಂಗಾ ಹುರಿದು ತಣ್ಣಗಾಕ್ಬಿಟ್ಟೀನಿ.
ಇಲ್ಲೇ ಧನಿಯಾ ರೀ, ಹವೀಜ್ ಕಾಳು ಅಂತೀವಲ್ಲ ಅವನ್ನ ಇಟ್ಟು ನೋಡ್ರಿ ಬಿಸಿಲಿಗೆ ಸ್ವಲ್ಪ ತಂದಿದ್ದೆ ಅವನ್ನ. ಮತ್ತು ಹುಳ ಆಗಬಾರ್ದಲ್ಲ, ಇವತ್ತು ಒಂಚೂರು ಬಿಸಿಲಿತ್ತು ನೆನಪಾಯಿತು, ಮತ್ತೊಂಚೂರು ಒಣಗಿಸಿಟ್ರಾಯ್ತು ಅಂಥೇಳಿ. ಅದ್ರ ಜೊತೆಗೆ ಬೆಳ್ಳುಳ್ಳಿನೂ ಇಟ್ಟೀನಿ, ಸ್ವಲ್ಪ ತಂಪ ತಂಪೈತಲ್ಲ ನಮ್ಮ ಆಗಿದಾವ ಅಂಥೇಳಿ ಸ್ವಲ್ಪ ಒಣಗಿಸಿಟ್ಕೊಂಡ್ರೆ ಚೆನ್ನಾಗಿ ಬರ್ತಾವಂಥೇಳಿ ಈ ರೀತಿಯಾಗಿ ಇಟ್ಟಿದ್ದೆ ನೋಡ್ರಿ ಹವೀಜ್ ಕಾಳನ್ನು. ಮತ್ತು ಅವು ಸಣ್ಣ ಸ್ವಲ್ಪ ಸ್ಟೀಲಿನ ಬುಟ್ಟೆಗಿನೂ ಅವು ಹೊರಗಡೆ ಸಣ್ಣ ಡಬ್ಬಿಗೆ ಹಾಕಿಟ್ಕೊಂಡಿದ್ದೆ, ಅವನು ಕೂಡ ಎರಡು ಒಣಗಿ ಹಾಕಿಟ್ಟೀನಿ ನೋಡ್ರಿ. ಈ ರೀತಿಯಾಗಿ ನಂದು ಕೆಲಸ ನಡ್ದೈತೆ ನೋಡ್ರಿ ಸ್ನೇಹಿತರೆ.
ಇಲ್ಲೇ ಕೆಲವೊಂದು ಬಟ್ಟೆ ಇನ್ನೊಂದು ಚೂರು ಹಸಿ ಇದ್ವು, ಅವನು ಒಣಗಿ ಹಾಕೀನಿ ಬಿಸಿಲಿರೋದ್ರಿಂದ. ಆಮೇಲೆ ಇಲ್ಲೇ ದಿಂಬು ನೋಡ್ರಿ, ಕವರ್ ತೆಗೆದು ದಿಂಬು ಕೂಡ ಒಣಗಿಟ್ಟೀನಿ. ಸ್ವಲ್ಪ ಬಿಸಿಲಿಗೆ ಒಣಗಲಿ, ಇವತ್ತು ಚೆನ್ನಾಗಿ ಬಿಸಿಲು ಬಿದ್ದೈತಿ ಒಂದು ಹದಿನೈದು ದಿನದ ನಂತರ. ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಾವೆ ಬಿಸಿಲಿಗೆ ಹಾಕಿದರೆ. ಅದಕ್ಕೋಸ್ಕರ ನಾನು ಇಲ್ಲೇ ಕೆಲವೊಂದಿಷ್ಟು ಬಿಸಿಲಿನ ಕೆಲಸನೂ ಮಾಡ್ಕೊಳಕತ್ತೀನಿ ನೋಡ್ರಿ. ಬಿಸಿಲಿಗೆ ಯಾವ್ಯಾವ ಆಗ್ಬೇಕು ಅವನ್ನೆಲ್ಲ ಕೆಲಸನೂ ಮಾಡ್ಕೊಳಕತ್ತೀನಿ. ಅದ್ರ ಜೊತೆಗೆ ಒಳಗಡೆದೂ ಕೆಲಸ ನಡ್ದೈತೆ ನೋಡ್ರಿ. ಸೊ ಈಗಂತೂ ಇನ್ನೊಂದು ಸ್ವಲ್ಪ ನೋಡ್ತಾ ಇರ್ಬೋದು, ಚೋಟ ಆಗೈತೆ ನಮ್ಮ ರೂಮ್. ಕಾವೇರಿದೆಲ್ಲ ಟ್ರೆಜರಿ ಒಂದು ಇಲ್ಲಿ ಇಟ್ಟೀನಿ ಅದಕ್ಕೋಸ್ಕರ. ಮತ್ತು ಇಲ್ಲೇ ಸಿಲಿಂಡ್ರ್ ಇಟ್ಟಿದ್ದೆ, ಅದನ್ನು ತೆಗೆದು ಈ ಸೈಡ್ ಶಿಫ್ಟ್ ಮಾಡೀನಿ, ನೋಡ್ತಾ ಇರ್ಬೋದು. ಮತ್ತು ಇಲ್ಲೇ ಟಿಪಾಯಿ ಇಟ್ಕೊಂಡ್ವಿ, ಯಾಕಂದ್ರೆ ಟಿಪಾಯಿ ಇಲ್ಲಿ ಇತ್ತು. ಮತ್ತು ಇಲ್ಲಿ ಟ್ರೆಜರಿ ಬಂದಿದ್ದಕ್ಕೆ ಈ ಟಿಪಾಯಿನ ಇಲ್ಲಿ ಶಿಫ್ಟ್ ಮಾಡ್ಕೊಂಡೀನಿ. ಸೊ ಈ ರೀತಿಯಾಗಿ ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಳ್ಳೋದಲ್ರಿ. ಪುಟಾಣಿ ಮನೆ ನಂದು ಕೂಡ. ಹಾಂ, ಮತ್ತು ಮಗಳದು ಎಲ್ಲ ಬಗೆಹರಿತು, ಆಕಿವು ಎಲ್ಲ ವಸ್ತು ಬಂದವು. ಮತ್ತು ಇನ್ನು ಅಷ್ಟ ಸಾಮಾನ್ಯಕ್ಕೆ ಬೇರೆ ಮನೆ ಬಾಡಿಗೆ ಮನೆ ಹಿಡಿಯೋಷ್ಟು ನಮಗೂ ಇಲ್ಲ ಶಕ್ತಿ. ಇದ್ದಿದ್ದ ಮನೆಯೊಳಗನ ಇಟ್ಕೊಂಡಿದ್ದೀನಿ. ಆಕಿಗೆ ಒಂದು ಒಳ್ಳೆ ಲೈಫ್ ಸಿಕ್ಕು, ಆಕಿ ಒಂದು ಹೊಸ ಜೀವನಕ್ಕೆ ಕಾಲಿಟ್ಲಂದ್ರೆ ಆಕಿ ವಸ್ತು ಆಕಿಗೆ ಕೊಟ್ಟು ಕಳ್ಸಕ್ಕೆ ಬರ್ತೈತೆ ಅಂತ ಹೇಳಿ ಅಲ್ಲಿವರೆಗೆ ಇರಲಿ ನನ್ನ ಮನೆಯೊಳಗೆ ಅಂತ. ಟೈಮ್ ತೋರಿಸ್ತೇನೆ ನೋಡ್ರಿ, ಹತ್ತುವರೆ. ಬಟ್ ಇನ್ನೂ ಟಿಫನ್ ಆಗಿಲ್ಲ. ಮಗಳೇನೈತಿ ಕ್ರೀಮ್ ಬಿಸ್ ಕ್ರೀಮ್ ಬನ್ ಇತ್ತು, ಆಮೇಲೆ ಬಟ್ರ್ ಇತ್ತು, ತಿಂದು ಚಹಾ ಕುಡ್ದು ಹೋದ್ಲಕ್ಕಿ. ಆಮೇಲೆ ಅನ್ನ ಮಜ್ಜಿಗೆ ಸಾರು ಕಟ್ಟಿದೆ ಆಕಿಗೆ ನೋಡ್ರಿ. ಕ್ರೀಮ್ ಬನ್ನ ತಿಂದು ಹೋಗಾಳ, ನಂಗೊಂದು ಇಟ್ಟಾಳ. ಇದು ನಿನ್ನೆ ಚಕ್ಲಿ ಮಾಡಿದ್ದು ಲಾಸ್ಟ್ ಇದ್ದು ಒಂದೆರಡು ಕೋಡ್ಬಳೆ ಮಾಡಿದ್ದೆ ಅವು ಇವು. ಸೊ ನಾನು ಇನ್ನೂ ಟಿಫನ್ ಮಾಡ್ಕೊಂಡಿಲ್ಲ. ಇನ್ನೊಂದು ಓಟ್ಸ್ ಪ್ಯಾಕೆಟ್ ಇತ್ತು, ಮೊನ್ನೆ ಬೇರೆ ಫ್ಲೇವರ್ ಮಾಡ್ಕೊಂಡಿದ್ದೆ, ಇವತ್ತು ಇನ್ನೊಂದು ಫ್ಲೇವರ್ ಐತೆ ನೋಡ್ರಿ. ಮತ್ತೇನು ಮಾಡ್ಕೊಳ್ಳೋದು, ಉಪ್ಪಿಟ್ಟು ಅವಲಕ್ಕಿ ಬೇಜಾರು ಒಬ್ಬಕ್ಕಿಗೆ ಮಾಡ್ಕೊಳ್ಳೋದು. ಮತ್ತು ಇದು ಫಟ್ ಅಂತೂ ಕೂಡ ಆಗ್ಬಿಡ್ತೈತಿ. ಜಸ್ಟ್ ನೀರು ಬಿಸಿ ಮಾಡಿ ಸ್ವಲ್ಪ ಬಟ್ರ್ ಹಾಕೀನಿ. ಈಗ ಇದನ್ನು ಹಾಕಿ ಕುದಿಸ್ಬಿಟ್ರೆ ರೆಡಿ ಆಗಿಬಿಡ್ತೈತಿ ಓಟ್ಸ್. ಆ್ಯಕ್ಚುಲಿ ಮಸಾಲ ಓಟ್ಸ್ ಮಾಡೇ ಮಾಡ್ಕೊಂಡಿರ್ತೀನಿ, ಬಟ್ ಇದು ಇನ್ನೊಂದು ಫ್ಲೇವರ್ ಇತ್ತು, ಇದನ್ನು ತೊಗೊಂಬಂದಿದ್ದೆ ನಾನು, ಚೀಸ್ ಆ್ಯಂಡ್ ಹರ್ಬ್ಸ್ ಅಂತ ಹೇಳಿ. ಇದು ಟೇಸ್ಟ್ ಹೆಂಗಿರ್ತೈತೆ ಗೊತ್ತಿಲ್ಲ, ಇದನ್ನು ಟ್ರೈ ಮಾಡತ್ತೀನಿ. ಮಸಾಲ ಓಟ್ಸ್ ಮೊನ್ನೆ ಮಾಡಿದ್ದೆ, ಇವತ್ತು ಇದನ್ನು ಮಾಡ್ಕೊಳ್ಳೋಣ ಅಂತ ಫಟ್ ಅಂತ ಹೇಳಿ. ಹಶುವಾಗಿದೆ, ಹತ್ತುವರೆ ಆಯಿತು. ಮತ್ತು ಸ್ವಲ್ಪ ಕೆಲಸನೂ ಅದು ಜಾಸ್ತಿ ಹಶುವಾಗ್ಯದ. ಸರಿ ಸ್ನೇಹಿತರೆ, ನೀರು ಕುದಿಯಾಕತ್ವ, ಇದಕ್ಕೆ ಈಗ ಓಟ್ಸ್ ಹಾಕ್ಬಿಡೋಣಂತ. ಸ್ನೇಹಿತರೆ ನೋಡ್ರಿ, ಓಟ್ಸ್ ರೆಡಿ ಆಯಿತು. ಇದು ಒಂಥರ ಟೇಸ್ಟ್ ಡಿಫ್ರೆಂಟ್ ಐತಿ, ಚೆನ್ನಾಗೈತಿ.
ಚೀಸ್ ಯಾರು ಇಷ್ಟಪಡ್ತಾರ ಅವರಿಗೆ ಇಷ್ಟ ಆಗೇ ಆಗ್ತೈತಿ. ಅದ್ರದ್ದು ಫ್ಲೇವರ್ ಐತಿ. ಮತ್ತು ಕೆಲವೊಂದು ಏನೈತಲ್ಲ ಹಸಿ ಬಟಾಣಿ ಗಜ್ರಿ ಎಲ್ಲನೂ ಸಣ್ಣ ಸಣ್ಣ ಪೀಸ್ ಐತಿ, ಟೇಸ್ಟ್ ಐತಿ, ಅಡ್ಡಿಲ್ಲ, ಚೆನ್ನಾಗೈತಿ. ಈ ಫ್ಲೇವರ್ ಕೂಡ ನಾನಂತೂ ಎಂಜಾಯ್ ಮಾಡತ್ತೀನಿ ನೋಡ್ರಿ. ಇದೇ ಇವತ್ತು ಟಿಫನ್ ನಂದು. ಮತ್ತು ಇಲ್ಲಿ ಬಂದ್ರೆ ರೈಸ್ ಮಾಡೀನಿ, ಮತ್ತು ಬೇಳೆ ಸಾರು ಮಾಡೀನಿ, ನೋಡ್ತಾ ಇರ್ಬೋದು ಬೇಳೆ ಸಾರು. ಹಾಗೆ ಇನ್ನೊಂದು ನಾಲ್ಕು ಮಾವಿನ ಹಣ್ಣು ಉಳ್ದಿತ್ತು, ಈಗ ನೋಡಿದೆ ನಾನು ಅದನ್ನು. ಈಗ ನೋಡ್ರಿ ಇದನ್ನು ಮಾಡಿಟ್ಟೀನಿ. ಇದು ಮೇಲಿಂದ ಏಲಕ್ಕಿ ಪೌಡರ್ ಇದೆ, ಇನ್ನೂ ಮಿಕ್ಸ್ ಮಾಡಿಲ್ಲ ನಾನು. ಯಾಕಪ್ಪ ಅಂದ್ರೆ ಈಗ ಇಲ್ಲೇ ಬೆಲ್ಲ ಕಾಸಿಟ್ಟೀನಿ ಕರಗಿಸಿ. ಇದು ಇನ್ನೊಂದು ಚೂರು ಬಿಸಿ ಐತ್ರಿ. ಇದು ತಣ್ಣಗಾದ್ಮೇಲೆ ಇದ್ರಾಗ ಶೋಧಿಸಿ ಒಟ್ಟಿಗೆ ಮಿಕ್ಸ್ ಮಾಡಿದ್ರಾತಂಥೇಳಿ. ಮೊನ್ನೆ ಸ್ವಲ್ಪ ನೀರು ನೀರಾಗಿತ್ತು, ಹೌದು ಹೇಳಿದ್ರಿ ನನಗೆ. ಅದಕ್ಕೆ ಇವತ್ತು ಮಸ್ತಾಗಿ ಗಟ್ಟಿಗೆ ಮಾಡೀನಿ. ಹಣ್ಣಿಟ್ರೆ ತಡೆಯೋದಿಲ್ಲಲ್ರಿ, ಹೀಗಾಗಿ ಶಿಕರ್ಣಿನ ಮಾಡಿಬಿಟ್ಟೆ. ಸಾಯಂಕಾಲ ಊಟಕ್ಕೆ ಊಟ ಮಾಡಕ್ಕೆ ಬರ್ತೈತಿ, ಖಾಲಿ ಇದ್ದಾಗ ಮಾಡಿ ಇಡೋದು ಒಳ್ಳೇದು ಅಂಥೇಳಿ ಅದಕ್ಕೆ ಬೆಲ್ಲನೂ ಕರಗಿಸಿಟ್ಟೀನಿ. ಇದನ್ನೊಂಚೂರು ಸಾನಿಸಿ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಆದರೆ ಇದು ಫುಲ್ ತಣ್ಣಗಾಗ್ಬೇಕ್ರಿ. ಆ ನಂತರನ ಇದನ್ನು ನಾವು ಮಾಡಿದಂಥ ಈ ಮಾವಿನ ಹಣ್ಣಿನ ಪಲ್ಪ್ ಏನು ಎತ್ತಿಟ್ಟೀನಿ ಅದಕ್ಕೆ ಹಾಕಿ ಶೋಧಿಸಿ ಮಿಕ್ಸ್ ಮಾಡಿದ್ರೆ ಶಿಕರ್ಣಿ ರೆಡಿ. ಇವತ್ತು ಕೂಡ ಬಾಳೆಹಣ್ಣು ಹಾಕಿಲ್ಲ ನಾನು, ಸಿಂಪಲ್ಲಾಗಿ ಅದನ್ನ ಮಾಡೀನಿ. ಸೊ ಇದಿಷ್ಟು. ಇನ್ನು ನಂತರದಲ್ಲಿ ಚಕ್ಲಿ ನಿಪ್ಪಟ್ಟು ಐತ್ರಿ, ಆರ್ಡ್ರ್ ಮಾಡ್ಕೋಬೇಕು, ಸಾಯಂಕಾಲನ ಮಾಡ್ಬೇಕು ಅಂದ್ಕೊಂಡೇನಿ. ನೋಡೋಣಂತ ಸ್ನೇಹಿತರೆ. ನನ್ನ ರುಟೀನೊಳಗೆ ಏನೆಲ್ಲ ಇರ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೇನೆ ಯಾರಿಗೆಲ್ಲ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಆರ್ಡ್ರ್ ಕೊಡಿರಿ. ನಿಮಗೂ ಕೂಡ ಫ್ರೆಶ್ ಆಗಿ ಟೇಸ್ಟಿಯಾಗಿ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ನೋಡಿರಿ. ಈ ಮುಖಾಂತರ ನನ್ನ ಒಂದು ಪುಟಾಣಿ ಬಿಸ್ನೆಸ್ಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಸೊ ನನಗೆ ಮತ್ತೆ ಯಾರು ಆರ್ಡ್ರ್ ಕೊಟ್ಟರಿ ಎಲ್ಲರಿಗೂ ಧನ್ಯವಾದ ಸ್ನೇಹಿತರೆ. ಹೇಳೋದು ಹಾಗೆ ನೋಡಿರಿ, ಇನ್ನೂ ಕೂಡ ಇವನ್ನ ನಾಲ್ಕು ದಿವಸ ಆಯ್ತು, ನಾಲ್ಕೈದು ದಿವಸ ಆಯಿತು. ಬಟ್ ಇವ್ನ ಇನ್ನೂ ಮ್ಯಾಲೆ ಇಡೋಕೆ ಟೈಮ್ ನಮ್ಗೆ ಆಗೋಲ್ತಾಗೈತಿ. ಮತ್ತು ಲ್ಯಾಡರು ಆ ಮನ್ಯಾಗ ಐತ್ರಿ, ತಂಗಿ ಮನ್ಯಾಗ ಐತಿ ಲ್ಯಾಡರ್. ಲ್ಯಾಡರ್ ತೊಗೊಂಡು ಮಾಮಾರ ಬರ್ಬೇಕಾಗ್ತೈತಿ. ಇವನೊಂಚೂರು ಎಲ್ಲ ನನಗೆ ಮ್ಯಾಲೆ ಸೆಟ್ ಮಾಡ್ಕೊಡ್ತಾರೆ ಅವ್ರು ಬಂದ್ರಂದ್ರೆ. ಬಟ್ ಅವ್ರು ಈಗ ಬ್ಯುಸಿ ಇದಾರೆ, ಮಂತ್ ಎಂಡು, ಅವ್ರಿಗೆ ಸ್ವಲ್ಪ ರಜೆ ಇಲ್ಲ ಈಗ. ಮೀನ್ಸ್ ಫುಲ್ ಡ್ಯೂಟಿ ಐತಿ, ಫ್ರೀ ಇಲ್ಲ ಅವ್ರೀಗ. ಹೀಗಾಗಿ ಇಲ್ಲೇ ಅದಾವೆ. ನೋಡೋಣ, ವೆನಸ್ಡೇ ಅಂದ್ರೆ ಅವ್ರಿಗೆ ರಜೆ ಇರ್ತೈತಿ, ಮೇ ಬಿ ಅವತ್ತು ಆಗ್ಬೋದು ಈ ಕೆಲಸ. ಆಗಲಿ, ಆರಾಮಾಗಲಿ, ಪಾಪ ಅವ್ರದ್ದು ವರ್ಕ್ ಐತಿ, ಏನು ಮಾಡೋಕೆ ಬರಂಗಿಲ್ಲ. ಸೈಡಿಗೆ ಅದಾವೆ, ನೋ ಟೆನ್ಷನ್, ಆರಾಮಾಗಿ ಮ್ಯಾಲೆ ಇಟ್ರಾಯ್ತು. ಏನಿಲ್ಲ, ಜಸ್ಟ್ ಇಡ್ಬೋದು ನಾವು ಈಗ, ಇಡಿಸ್ಬಿಡ್ಬೋದು ಇಲ್ಲೇ ಕಾಕರ್ ಕೈಲೆ. ಏನಂದ್ರೆ ಒಂಚೂರು ನೀಟಾಗಿ ಅಲ್ಲಿದೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿಕೊಂಡು, ಬೇಡಾಗಿದ್ವಿ ಏನೇನೋ ಸಾಮಾನು ಅವನು ಒಂದು ಸೈಡ್ ಸರಿಸಿ, ಇನ್ನೊಂದು ಸೈಡ್ ಏನೈತಲ್ಲ ಇವನ್ನ ನೀಟಾಗಿ ಜೋಡಿಸಿಟ್ರಾಯ್ತು ಅಂತ ಹೇಳಿ ವೇಟ್ ಮಾಡಾಕತ್ತೀನಿ ಸ್ನೇಹಿತರೆ ನಾನು. ಆರಾಮಾಗಿ ಮಾಡ್ಕೊಂಡ್ರಾಯ್ತು ನೋಡ್ರಿ.
ಸ್ನೇಹಿತರೆ, ಕೆಲವೊಂದು ಆರ್ಡರ್ಸ್ ಬಂದಾವ ಅಂತ ಹೇಳಿದ್ದೆ. ಒಂದೆರಡು ಆರ್ಡ್ರ್ ಇದ್ದವು, ಚಕ್ಕಲಿ, ನಿಪ್ಪಟ್ಟು, ಶೇಂಗಾ ಚಟ್ನಿ ಈ ಥರ. ಸೊ ಹೀಗಾಗಿ ಚಕ್ಲಿ ಮಾಡಿ ನೋಡ್ರಿ, ಫ್ರೆಶ್ ಆಗಿ ನೋಡ್ತಾ ಇರ್ಬೋದು. ಇದನ್ನು ಮಾಡಿದೆ.
ಹಾಗೆ ಫ್ರೆಶ್ಶಾಗಿ ಶೇಂಗಾ ಚಟ್ನಿ ಕೂಡ ರೆಡಿ ಆಯಿತು. ಪ್ಯೂವರ್ ಶೇಂಗಾ ಚಟ್ನಿ ನೋಡ್ತಾ ಇದ್ರಲ್ಲ, ಈಗ ಅದನ್ನು ಕೂಡ ಫ್ರೆಶ್ ಆಗಿ ಮಾಡಿದೆ. ಸೊ ನೋಡಿರಿ, ಶೇಂಗಾ ಚಟ್ನಿ ಇದು ಕೂಡ ರೆಡಿ ಆಯಿತು. ಈಗ ನೆಕ್ಸ್ಟು ನಿಪ್ಪಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡ್ತಾ ಇರ್ಬೋದು, ಶೇಂಗಾ ಪುಡಿ ಮಾಡಿಟ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ತರಿ ತರಿಯಾಗೇ ಇರಬೇಕು ಶೇಂಗಾ ಪೌಡರ್, ಆ ಥರ ಮಾಡಿಟ್ಕೊಂಡಿದ್ದೀನಿ. ಇದರಲ್ಲೇ ಪುಟಾಣಿ ಪೌಡರ್ ಇದೆ, ಪುಟಾಣಿನೂ ಅಷ್ಟೇ. ಸೊ ಈ ಥರ ಹಳಕ್ ಹಳಕಾಗಿನೇ ಇರಬೇಕು, ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ನಿಪ್ಪಟ್ಟು ಮಾಡಿದ್ರಾಯ್ತು ಅಂತ ಹೇಳಿ ಸ್ನೇಹಿತರೆ. ಸೊ ಮತ್ತು ರೊಟೀನ್ ಒಳಗೆ ಇದು ನಡ್ದೈತೆ ನೋಡ್ರಿ. ಈಗ ಹವೀಜೆಲ್ಲನೂ ಬಿಸಿಲಿಗಿಟ್ಟಿದ್ದೆ ನೋಡಿದ್ರಿ. ಹವೀಜೆಲ್ಲನೂ ನಾನು ನೀಟಾಗೆ ಎಲ್ಲ ಸಾನಿಸ್ಕೊಂಡೆ. ಸಾನಿಸಿ ಅದನ್ನೇನು ಮಾಡಿದೆಪ್ಪ ಅಂತಂದ್ರೆ ಕಟ್ಟಿ ಫ್ರಿಜ್ನಾಗ ಇಟ್ಬಿಟ್ಟೆ ಈ ಸರಿ. ಆಮೇಲೆ ಒಂದಿಷ್ಟು ತಕ್ಕೊಂಡು ಹವೀಜ್ ಪೌಡರ್ ಮಾಡಿದೆ. ಧನಿಯಾ ಪೌಡರ್ ಅಡುಗೆಗೆ ಬೇಕೇ ಬೇಕು, ಮೇನಾಗಿ ನಾನ್ ವೆಜ್ಜಿಗೆ ಅಷ್ಟೇ ಬಳಸ್ತೀವಿ ನಾವು ಧನಿಯಾ ಪೌಡರ. ಇಲ್ಲಾಂದರೆ ಯಾವ್ದಾರ ಚಾಟ್ ಗಿಟ್ ಮಾಡಿದ್ರೆ ಬೇಕಾಗ್ತೈತಿ. ಸೊ ಇದ್ರೊಳಗೆ ಹವೀಜ್ ಕಾಳು ಹಾಕಿಟ್ಟಿದ್ದೆ ನಾನು, ಅದನ್ನು ಪೌಡ್ರ್ ಮಾಡಿ ಇದ ಡಬ್ಬಿಗೆ ಹಾಕಿಟ್ಕೊಂಡೆ ನೋಡಿರಿ. ಹವೀಜ್ ಪೌಡರ್ ಕೂಡ ರೆಡಿ ಆಯಿತು, ನೋಡ್ತಾ ಇದ್ದೀರಿ. ಉಳ್ದಂತೆ ಹವೀಜೆಲ್ಲ ಫ್ರಿಜ್ನಾಗ ಎತ್ತಿಟ್ಟೆ, ಒಂದು ಕವರ್ನಾಗ ಕಟ್ಟಿ ಫ್ರಿಜ್ನಾಗ ಹಾಕಿಬಿಟ್ಟೆ ನೋಡಿರಿ ಸ್ನೇಹಿತರೆ. ಸೊ ಇದಿಷ್ಟು ರೊಟ್ಟಿ ನಡೆದೈತಿ. ನಂತರ ಈಗ ನಿಪ್ಪಟ್ಟು ಮಾಡ್ಬೇಕು ಹೇಳಿದೆ. ಎಲ್ಲ ರೆಸಿಪಿ ಅಂತೂ ಸಾಕಷ್ಟು ಸರಿ ಶೇರ್ ಮಾಡ್ಕೊಂಡಿದ್ದೀನಿ.
ಅದೇ ರೀತಿ ಸ್ನೇಹಿತರೆ, ಕಪ್ಸ್ ಅಂದರೆ ಟೀ ಕಪ್ಸ್ ಆರ್ಡ್ರ್ ಮಾಡಿದ್ವಿ. ಆ್ಯಕ್ಚುಲಿ ಮಂಜುಳಾ ಅವರಿಗೆ ಬೇಕಿತ್ತು, ನನ್ನ ಕಡೆಯಿಂದ ನಾವು ಆರ್ಡ್ರ್ ಮಾಡಿಸಿದ್ರು. ಹೀಗಾಗಿ ಅವು ಕೂಡ ಬಂದಿದ್ವು. ಕಪ್ಸ್ ಅಲ್ರಿ, ಮತ್ತು ಹೆಂಗೆ ಬಂದಿರ್ತವೋ ಏನೋ ಗೊತ್ತಾಗಂಗಿಲ್ಲ ಕೊರಿಯರ್ ಥ್ರೂ. ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಮಾಡಿನ ನಾವು ತೆಗೆದ್ರಾಯ್ತಂತ ವಿಡಿಯೋ ಮಾಡಿದ್ದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಹಾಗೇನಾದರೂ ಬೇಕಿದ್ದರೆ ಖಂಡಿತವಾಗ್ಲೂ ಅವ್ರು ನನಗೆ ತಿಳಿಸಿರ್ತಾರೆ, ನಾನು ಕೂಡ ಅವರಿಗೆ ಆರ್ಡ್ರ್ ಹಾಕಿ ಕೊಟ್ಟಿರ್ತೀನಿ. ಬೇಕಲ್ರಿ ಮನೆ ಅಂದಮೇಲೆ ಅದ್ರಾಗ ನಮ್ಮ ಹೆಣ್ಮಕ್ಳಿಗೆ ಎಷ್ಟಿದ್ರೂ ಕಡಿಮೆನ, ಏನು ಚಂದ ಅನ್ನಿಸ್ತೈತಿ, ಏನು ಅವಶ್ಯ ಅನ್ನಿಸ್ತೈತಿ, ಮುದ್ದಾಮ ತರಿಸ್ಕೊಂಡು ತರಿಸ್ಕೊಂಡಿರ್ತೀವಿ. ದೊಡ್ಡ ದರ ಆಗಲಿ ಸಣ್ಣ ದರ ಆಗಲಿ ಒಂದು ಜೀವನಕ್ಕೆ ಎಲ್ಲನೂ ಬೇಕಲ್ರಿ. ಹೀಗಾಗಿ ಅವ್ರಿಗೆ ಈ ಥರದ ಕಪ್ಸ್ ತುಂಬಾ ಇಷ್ಟ. ಯಾರಾದರೂ ಗೆಸ್ಟ್ ಬರಲಿ ಬಿಡಲಿ, ಗೆಸ್ಟ್ ಬಂದಾಗ ಚೆನ್ನಾಗಿ ಅನ್ನಿಸ್ತವು ಅಂತ ಹೇಳಿಬಿಟ್ಟು ಇದನ್ನು ಅವರು ತರಿಸಿದ್ರು. ಮಸ್ತ್ ಅಂದ್ರೆ ಮಸ್ತ್ ಅದಾವೆ ನೋಡ್ರಿ. ಎರಡು ನೂರು ರೂಪಾಯಿಗೆ ಆರು ಕಪ್ಸ್ ಬಂದವು, ಕ್ಯೂಟಾಗಿ ಅದಾವು. ಆಮೇಲೆ ಒಂಥರ ಮಟ್ಕ ಇದ್ದಂಗೆ ಅದಾವ, ಅಂದ್ರೆ ಗಡ್ಗಿ ಶೇಪಲ್ಲೇನ ಇದಾವು. ಅವಕ್ಕೂ ಸ್ಟ್ಯಾಂಡ್ ಆಗಿರ್ಬೋದು, ಮತ್ತು ಶೇಪ್ ಆಗಿರ್ಬೋದು, ಭಾಳ ಅಂದ್ರೆ ಭಾಳ ಇಷ್ಟ ಅದು ನನಗೂ ಕೂಡ. ಸೊ ನನಗೂ ಗೃಹ ಪ್ರವೇಶದೊಳಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೊಟ್ಟಿದ್ದರು ಆರು ಕಪ್ಸ್. ತೋರಿಸಿ ನಿಮಗೆ ನಾನು. ಅವು ಒಂಥರ ಹೆಂಗದಾವಪ್ಪ ಅಂತಂದ್ರೆ ಕ ಮಣ್ಣಿನೂ ಬರ್ತಾವಲ್ರಿ, ಆ ಥರ ಅದಾವ.
ಏನಂತಾರ ಅವಕ್ಕಂದ್ರೆ ಕುಲ್ಲಡ್ ಕುಲ್ಲಡ ಟೈಪ್ ಅದಾವ್ರಿ. ಕುಲ್ಲಡ್ಕಿ ಚಾಯ್ ಅಂತಾರಲ್ಲ, ಆ ಟೈಪ್ ಶೇಪ್ ಒಳಗೆ ಅದಾವ. ನನಗಂತೂ ತುಂಬಾ ಇಷ್ಟ ಆಗ್ಯಾವ. ನಾವು ಅದ್ರೊಳಗೆ ಚಹಾ ಕುಡಿತೀವಿ ಆಲ್ಮೋಸ್ಟ್, ನೋಡಿರಿ ನೀವು. ಅದಕ್ಕೋಸ್ಕರ ಈಗ ಅದಾವ ಬಿಡಪ್ಪ ಅಂಥೇಳಿ ಸ್ವಲ್ಪ ನಾನು ಮನಸ್ಸು ಗಟ್ಟಿ ಮಾಡ್ಕೊಂಡೆ. ಇವನ್ ನೋಡಿ ನಾನು ತೊಗೋಬೇಕು ತೊಗೋಬೇಕು ಅನ್ನಿಸ್ತು. ಅಷ್ಟೊಂದು ಚೆನ್ನಾಗದಾವ. ಅವ್ರಿಗಂತೂ ತುಂಬಾ ಇಷ್ಟ ಆದವು ಮಂಜುಳಾ ಅವರಿಗೆ. ಬೇಕಾಗ್ತಾವ, ನಾವೇನು ದಿನಂಪ್ರತಿ ಎದ್ರಾಗ ಕುಡಿದ್ರು ನಡಿತೈತಿ. ಆದರೆ ಯಾರಾದರೂ ಮನೆಗೆ ಮಂದಿ ಬಂದಾಗ ಒಂದು ಅದೊಂದು ಇದೊಂದು ಕಪ್ ಕೊಡೋಕಿನ ಈ ರೀತಿ ಸೆಟ್ ಒಳಗೆ ಕೊಟ್ರೆ ಚೆನ್ನಾಗಿ ಅನ್ನಿಸ್ತೈತೆ ಅಂಥೇಳಿ ಅದಕ್ಕೋಸ್ಕರ ಅವರು ಭಾಳ ದಿನದಿಂದ ಅನ್ನಕತ್ತಿದ್ರು, ಆಗಿದ್ದನೇ ಇಲ್ಲ. ಈ ಸರಿ ತರಿಸಿದ್ವಿ ನೋಡ್ರಿ. ಹೆಂಗೋ ವಿಡಿಯೋ ಮಾಡಿದ್ವಿ. ಒಂದೊಂದು ಸಲ ಒಡೆದು ಬರ್ತಾವಲ್ರಿ, ಮುರಿದು ಬರ್ತಾವೆ, ಒಡೆದು ಬರ್ತಾವೆ. ಅದ್ರಾಗ ಮೇನ್ ಅಂದ್ರೆ ಗ್ಲಾಸ್ ಐಟಮ್ಸ್ ಸೇಫ್ಟಿಗೋಸ್ಕರ ನಾವು ವಿಡಿಯೋ ಮಾಡ್ತಾ ಪಾರ್ಸಲ್ ಓಪನ್ ಮಾಡಿದ್ವಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಮ್ಮ ರುಟೀನ್ ಒಳಗೆ ಇಂಥವು ಕೆಲಸ ನಡೆದಿರ್ತಾವ, ಅದು ನಿಮಗೆ ಗೊತ್ತಿರಲಿ ಅಂತೇಳಿ ಅದನ್ನು ಕೂಡ ಶೇರ್ ಮಾಡಿಕೊಂಡೆ. ಮತ್ತು ನಿಮಗೆ ಹೆಂಗೆ ಕಪ್ ಅನಿಸಿದ್ವು, ಮತ್ತು ಈ ಥರ ಯಾರೆಲ್ಲ ಮಾಡ್ತೀರಿ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಇದಾದ ನಂತರ ನಿಪ್ಪಟ್ಟು ಮಾಡಿದೆ ನಾನು, ಬಟ್ ನಿಪ್ಪಟ್ಟನ್ನು ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ಒಮ್ಮೆ ನಾ ಪ್ಯಾಕ್ ಮಾಡೇನಿ ನೋಡ್ರಿ. ಇದು ಆ್ಯಕ್ಚುಲಿ ಹುಬ್ಳಿ ಕಳಿಸ್ಬೇಕಿತ್ತು ಅರ್ಜೆಂಟು. ತಮ್ಮಾಗ ಕಾಲ್ ಮಾಡಿ ಅವನಿಗೆ ಬರಕ್ಕೆ ಹೇಳೀನಿ, ಈಗ ಅವನಿಗೆ ಕಳ್ಸಕತ್ತೀನಿ. ಅದಕ್ಕೋಸ್ಕರ ಈಗ ನೋಡ್ರಿ ರೆಡಿ ಮಾಡಿಟ್ಟೀನಿ. ನಿಪ್ಪಟ್ಟು, ಕೋಡ್ಬಳೆ, ಹಾಗೇನ ಚಕ್ಲಿ, ಮೂರು ಐಟಮ್ಸು ನಾನು ಹುಬ್ಳಿ ಕಸ್ಟಮರಿಗೆ ಕಳಿಸ್ಕೊಡಕತ್ತಿದ್ದೆ. ಇದನ್ನು ಪ್ಯಾಕ್ ಮಾಡಿಟ್ಟೀನಿ ನೋಡ್ರಿ. ಇದಾದ ನಂತರ ನಾಳೆ ಕೊರಿಯರಿಗೆ ಉಳ್ದಂಥ ಏನೈತಲ್ಲ ಪಾರ್ಸೆಲ್ಲ ಸೆಂಡ್ ಮಾಡೋದಂತ ಹೇಳಿ. So thank you so much ಯಾರೆಲ್ಲ ನನಗೆ ಆರ್ಡರ್ಸ್ ಕೊಟ್ಟಿರಿ. ಖಂಡಿತವಾಗ್ಲೂ ಈ ವಿಡಿಯೋ ನೋಡಿದ್ರೆ ಫೀಡ್ಬ್ಯಾಕ್ ಕೊಡಿರಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಧನ್ಯವಾದಗಳು.